ಇದೆ, ಅವ್ನು ಅದೇ ಹೇಳ್ತಾರೆ, ಇದ್ ಹೇಳ್ತಾರೆ, ಇದ್ ಹೇಳ್ತಾರೆ, ಇದ್ ಬಿಟ್ರೆ ಇನ್ನೇನಿದೆ?
ಸರ್, ನನ್ನೊಂದು ರಿಕ್ವೆಸ್ಟ್ ಇದಕ್ಕೆ.
ಏನಾರ ಮಾಡಮ್ಮ ನೀನು ಹೇಳ್ರಿ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಇರಿ, ಅದೆಲ್ಲ ಆಗಂಗಿಲ್ಲ ಸರ್.
ಏ ತಡಿಯೋ ಸರ್.
ನಂದೊಂದು ರಿಕ್ವೆಸ್ಟು, ನೀವು ಇದಕ್ಕೇನೈತಲ್ಲ, ಇದು ಯಾರು ನೀವು ಏನು ಹೇಳಿದ್ರು ಮತ್ತು ಯಾವ ಕಾಂಟ್ರಾಕ್ಟ್ರು ಜನರಲ್ ಫಂಡ್ ಒಳಗೆ ಮಾಡೋದೇ ಇಲ್ಲ, ಯಾವನೂ ಮಾಡೋದಿಲ್ಲ.
ಬರಂಗಿಲ್ಲ.
ನೀವು ಇದಕ್ಕೆ ಸಪ್ರೇಟ್ ಫಂಡ್ ಅಲೋಕೇಶನ್ ರೆಡಿ ಮಾಡಿಟ್ರೆ, ಯಾಕಂದ್ರೆ ಇದು ಒಬ್ರು ಬಿದ್ನಂದ್ರೆ ಸತ್ತು ಒಬ್ಬನ ಪ್ರಾಣ ಹೋಗೈತೆ ಮೊನ್ನೆ ನಮ್ಮ ಕ್ಷೇತ್ರದಾಗ. ಇಂಥ ಸ್ಪೆಸಿಫಿಕ್ ಆಗಿ 70 80 ಸಪ್ರೇಟ್ ಫಂಡ್ ಆಗಿಂದಾಗ ರಿಲೀಸ್ ಮಾಡ್ಬೇಕು. ನೀ ಕೆಲಸ ಮಾಡ್ಕೊಂಡು ಬಂದು ರಿಲೀಸ್ ಮಾಡ್ತೀನಿ ಅಂತೇಳಿ ಆ ಥರ ಮಾಡ್ರಿ ಅಂದ್ರೆ ಆಗ್ತದೆ. ಇಲ್ಲ ಅಂದ್ರೆ ಯಾವನೂ ಮಾಡೋದಿಲ್ಲ. ಸಣ್ಣ ಸಣ್ಣ ಕೆಲ್ಸಕ್ಕೆ ಯಾರು ಮಾಡ್ತಾರೆ? ಯಾರು ಮಾಡೋದಿಲ್ಲ. ಇದನ್ನ Rice ಮಾಡಿ ಯಾವನ್ ಮಾಡ್ತಾನೆ?
ಕೆಳಗಡೆ there mesh. ಈಗ ನೋಡ್ರಿ, ಕೆಳಗಡೆ ಮೆಶ್ ಇದ್ದಿದ್ರೆ ಯಾರ ಕಾಲಿಟ್ರೆ ಹೋಗೇ ಬಿಡುತ್ತಂತೆ. ಟ್ರೈನ್ ಡೆಪ್ತ್ ಇದೆ. ನೆಕ್ಸ್ಟ್ ಯಾವ ಸೈಟಿಗೆ ಹೋಗೋದ್ರೆ
ಏನ್ ಮಾಡ್ಬೋದೇನ್ರಿ ಆ ಥರ?
ಸರ್, ಮಾಡಬೇಕು ಸರ್.
ಆ ಥರ ಮಾಡ್ರಿ, ಇಮಿಡಿಯೇಟ್ ಕೊಟ್ಬಿಡ್ರಿ.
Sir, sir.
ಅಲ್ಲ, ಅವ್ರು ಮಾಡ್ಕೊಳ್ಳಿ, ನಾವು ಹೋಗ್ಬಿಡೋಣ. ಎಲ್ಲಿ ಮಾಡ್ಬೇಕು?